ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Pooja Harish Kannada vlogs. ಇವತ್ತಿನ ವಿಡಿಯೋದಲ್ಲಿ ನಾವು ಫಸ್ಟ್ ಮಂಜರಾಬಾದ್ ಕೋಟೆನ ನೋಡೋಣ. ಸೊ ಬ್ಯಾಂಗ್ಳೂರ್ ಟು ಮಂಗಳೂರು ನ್ಯಾಷನಲ್ ಹೈವೇ ಮಧ್ಯೆ ಹಾಸನ್ ಡಿಸ್ಟಿಕ್ಕಲ್ಲಿರುವಂಥ ಸಕಲೇಶ್ಪುರದಲ್ಲಿ ನಾವಿದ್ದೀವಿ. ಸೊ ಈ ಕೋಟೆನ ಟಿಪ್ಪು ಸುಲ್ತಾನ್ ಅವರು 1792ರಲ್ಲಿ ಕಟ್ಟಿಸಿರೋ ಅಂಥದ್ದು. ಎಂಟು ದಿಕ್ಕುಗಳನ್ನ ಸೂಚಿಸೋ ಹಾಗೆ ಈ ಕೋಟೆಯನ್ನು ನಕ್ಷತ್ರಾಕಾರದಲ್ಲಿ ಕಟ್ಟಿರ್ತಾರೆ. ಹಾಗೂ ಈ ಕೋಟೆನ ನಾವು ಎಂಟರ್ ಆಗಬೇಕು ಅಂದರೆ 250 ಸ್ಟೆಪ್ಸ್ನ ಹತ್ಕೊಂಡು ಬರಬೇಕಾಗುತ್ತೆ. ಹಾಗೂ ಇದು 5 ಎಕರೆ ಜಾಗದಲ್ಲಿ ನಿರ್ಮಾಣಗೊಂಡಿರುತ್ತೆ. ಸೊ ಈ ಪ್ಲೇಸ್, ಈ ಸ್ಟೆಪ್ಸ್ ಏನು ನೋಡ್ತಾ ಇದ್ದೀರಾ, ಇಲ್ಲಿ ಸಾಕಷ್ಟು ಮೂವಿಗಳನ್ನ ತೆಗ್ದಿರ್ತಾರೆ. ಸೊ ಫೇಮಸ್ ಮೂವಿ ಮುಂಗಾರು ಮಳೆ 2006ರಲ್ಲಿ ತೆಗ್ದಿರೋವಂಥದ್ದು ಇದೇ ಪ್ಲೇಸಲ್ಲಿ. ಬಟ್ ಆದರೆ ಆವಾಗ ಅಷ್ಟೊಂದು ಇದು ಡೆವಲಪ್ ಆಗಿರಲಿಲ್ಲ ಅಂತ ಅನ್ಕೋತೀನಿ. ನೀವು ನೋಡ್ಬೋದು, ಸೈಡ್ ಬಾರ್ಸ್ ಎಲ್ಲ ಇಲ್ಲ. ಬಟ್ ಆದರೆ ಇದೇ ಪ್ಲೇಸಲ್ಲಿ ತೆಗ್ದಿರೋದು ಅದನ್ನು. ಈ ಕೋಟೆನ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಟೈಮಲ್ಲಿ ಕಟ್ಟಿರ್ತಾರೆ. ಹಾಗೆ ಒಂದಷ್ಟು ಮಾಹಿತಿಗಳ ಪ್ರಕಾರ ಇದನ್ನು ಟಿಪ್ಪು ಸುಲ್ತಾನ್ ಅವರು ತಮ್ಮ ಸೈನಿಕರು ಉಳ್ಕೊಳ್ಳೋದಕ್ಕೆ ಹಾಗೆ ತಮ್ಮ ಮದ್ದುಗುಂಡುಗಳನ್ನ ಸ್ಟೋರ್ ಮಾಡೋದಕ್ಕೆ ಅಂತಲೇ ಮಾಡಿಸಿರೋದು. ಈ ಕೋಟೆನ 5 ಎಕರೆ ಜಾಗದಲ್ಲಿ ಯುರೋಪಿಯನ್ ಸ್ಟೈಲ್ನ ಯೂಸ್ ಮಾಡಿ ಕಟ್ಟಿರೋ ಅಂಥದ್ದು. ಹಾಗೆ ಈ ಕೋಟೆ ನಿರ್ಮಾಣ ಆದಮೇಲೆ ಟಿಪ್ಪು ಸುಲ್ತಾನ್ ಒಂದ್ಸರಿ ಬಂದು ಈ ಕೋಟೆನ ನೋಡೋ ಟೈಮಲ್ಲಿ ತುಂಬ ಮಂಜು ಕವ್ದಿರೋ ಕಾರಣ ಈ ಕೋಟೆಗೆ ಮಂಜು ಅಂದರೆ ಮಂಜರಾಬಾದ್ ಫೋರ್ಟ್ ಅಂತ ಹೆಸರನ್ನ ಇಡ್ತಾರೆ. ಕೆಲವೊಂದು ಮಾಹಿತಿ ಪ್ರಕಾರ 3200 metre above the sea level ಇರುವಂಥ ಈ ಕೋಟೆ ಮೇಲೆ ಒಂದು ಕ್ಲಿಯರ್ ಸ್ಕೈ ಡೇ ದಿನ, ಅಂದರೆ ಯಾವುದೇ ರೀತಿ ಮೋಡ ಇಲ್ಲದೆ ಇರೋ ದಿನ, ನಾವು ಅಪ್ ಟು ಅರೇಬಿಯನ್ ಸಿ ತನಕನೂ ಈ ಕೋಟೆ ಮೇಲೆ ನಿಂತ್ಕೊಂಡು ನೋಡಬಹುದು ಅಂತ ಮಾಹಿತಿ ಇದೆ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಟೈಮಲ್ಲಿ ಸೈನಿಕರಿಗೆ ಉಪಯೋಗ ಆಗಲಿ ಅಂತ ಮಾಡಿಸಿರೋಂತಹ ಕೋಟೆ ಇದು. ಎಂಟು ದಿಕ್ಕಿನಲ್ಲಿ ಹಾಗೆ ಎಷ್ಟೇ ದೂರದಲ್ಲಿ ಬರ್ತಾಯಿದ್ರೂ ಸೈನಿಕರಿಗೆ ಗೊತ್ತಾಗಲಿ ಅನ್ನೋ ಕಾರಣದಿಂದ ಮಾಡಿಸಿರ್ತಾರೆ. ಹಾಗೆ ಪ್ರತಿಯೊಂದು ದಿಕ್ಕಿನಲ್ಲೂ, ಅಂದರೆ ಎಂಟು ದಿಕ್ಕಿನಲ್ಲೂ ಒಂದು ಗೊಮ್ಮಟ ಥರ ಮಾಡಿರ್ತಾರೆ. ಸೊ ಅದರೊಳಗಡೆ ಸೈನಿಕರು ಇರ್ತಾರೆ. ಚಿಕ್ಕ ಚಿಕ್ಕ ಕಿಂಡಿಗಳ ಥರ ಇರುತ್ತೆ. ಆ ಕಿಂಡಿಗಳ ಮುಖಾಂತರ ಅವರು ನೋಡ್ತಾ ಇರ್ತಾರೆ. ಹಾಗೆಯೇ ಇಲ್ಲಿ ಭೂಮಿಯ ಕೆಳಗಡೆ ಒಂದಷ್ಟು ಸುರಂಗಗಳನ್ನ ಮಾಡಿದ್ದಾರೆ. ಕೆಲವೊಂದನ್ನು ಕ್ಲೋಸ್ ಮಾಡಿದ್ದಾರೆ. ಸೊ ಅದರಲ್ಲಿ ಒಂದು ಸುರಂಗ ಬಂದು ಶ್ರೀರಂಗಪಟ್ಟಣಕ್ಕೆ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗೆ ಹಲವು ಸುರಂಗಗಳಲ್ಲಿ ಮದ್ದುಗುಂಡುಗಳನ್ನ ಸ್ಟೋರ್ ಮಾಡ್ತಾ ಇದ್ರಂತೆ. ಇದಿಷ್ಟು ನಾನು ಮಂಜರಾಬಾದ್ ಫೋರ್ಟ್ ಬಗ್ಗೆ ತಿಳ್ಕೊಂಡಂತಹ ಮಾಹಿತಿ. ಹಾಗೆ ನಾವು ಬಂದಿದ್ದು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಸೊ ನಾನು ಅದ್ರ ಬಗ್ಗೆ ನೈಟ್ ರಿಸರ್ಚ್ ಮಾಡ್ತಾಯಿದ್ದೆ ಆ್ಯಕ್ಚುಲಿ.
ಮಂಜರಾಬಾದ್ ಫೋರ್ಟ್ ಬಗ್ಗೆ ಒಂದಷ್ಟು ಜನ ಮಾಡಿರೋ ಅಂಥ ವೀಡಿಯೋಸು ಆವಾಗ ನನಗೆ ರಿಯಲೈಸ್ ಆಯಿತು, ಗೊತ್ತಾಯಿತು. ಸೊ ಮುಂಗಾರು ಮಳೆ ಮೂವಿ ಏನಿದೆ, ಇಲ್ಲಿ ಅದೊಂದು ಸೀನ್ ಬರುತ್ತೆ ಅಲ್ಲ, ಗಣೇಶ್ ಅವರು ಪೂಜಾ ಗಾಂಧಿನ ಎತ್ಕೊಂಡು ಹೋಗ್ತಾರಲ್ಲ, ಆ ಸೀನ್ ಬಂದು ಇಲ್ಲೇ ತೆಗ್ದಿರೋ ಅಂಥದ್ದು. ಹಾಗೆ ಅವರಿಗೆ ಬೇಕಾದಂಥ ಸೆಟಪ್ ಏನಿದೆ, ಆರ್ಚ್ ಇರ್ಬೋದು, ಇಲ್ಲಿ ಯಾವುದೇ ಥರದ ದೇವಸ್ಥಾನ ಇಲ್ಲ. ನಾವೇನು ಕೂತಿದ್ದೀವಿ ಅದು ಒಂದು ರೂಮ್ ಥರ ಇದೆ. ಇದನ್ನು ಆ್ಯಕ್ಚುಲಿ ಸೈನಿಕರಿಗೆ ಉಳ್ಕೊಳ್ಳೋದಕ್ಕೆ ಅಂತ ಮಾಡ್ತಾ ಇದ್ದಿದ್ದಂತೆ. ಇದಕ್ಕೆ ಯಾವುದೇ ಥರದ ಬಾಗಿಲುಗಳಿರಲ್ಲ, ಜಸ್ಟ್ ಒಂದು ರೂಮ್ ಥರ ಅಥವಾ ಕಂಪಾರ್ಟ್ಮೆಂಟ್ ಥರ ಮಾಡಿಬಿಟ್ಬಿಟ್ಟಿದ್ದಾರೆ. ಬಟ್ ಆದರೆ ಮೂವಿಯಲ್ಲಿ ಅಲ್ಲಿ ದೇವರು ಇರೋ ಥರ, ಹಾಗೆ ಅಲ್ಲಿ ಪೀಠ ಇರೋ ಥರ ಎಲ್ಲ ಚೆನ್ನಾಗಿ ಅರೇಂಜ್ ಮಾಡ್ಕೊಂಡಿದ್ದಾರೆ. ಬಟ್ ಇಲ್ಲಿ ಯಾವುದೇ ಥರದ ಇರಲ್ಲ. ಸೊ ಕಲ್ಲಿನ ಕೋಟೆ ಅಷ್ಟೇ ಇದು. ಅಲ್ಲಿಗೆ ಅದನ್ನು ನಾನು ನೋಡ್ತಾ ಇದ್ದೆ ವಿಡಿಯೋದಲ್ಲಿ. ಸೊ ಇಲ್ಲಿ ಈ ಥರ ಏನು ರೂಮ್ಸ್ ಥರ ಇದೆ, ಪರ್ಟಿಕ್ಯುಲರ್ಲಿ ಒಂದು ಕಂಪಾರ್ಟ್ಮೆಂಟ್ಸ್ ತುಂಬಾ ಇದೆ. ಅದರಲ್ಲಿ ಯಾವುದೋ ಒಂದನ್ನು ಯೂಸ್ ಮಾಡಿ ಮಾಡ್ಕೊಂಡಿದ್ದಾರೆ. ಸೊ ಈ ಕೋಟೆಗೆ ನೀವು ಬರಬೇಕಂತ ಅಂದರೆ ನೀವು on the way Bangalore to Mangalore ಹೈವೇಲಿ ಏನಿದೆ ಲೆಫ್ಟ್ ಸೈಡ್ ಬರುತ್ತೆ ನಿಮಗೆ. ಸಕಲೇಶ್ಪುರದಿಂದ ಎಕ್ಸಾಕ್ಟ್ಲಿ 3 ಕಿಲೋಮೀಟರ್ಸಲ್ಲಿದೆ. ಹಾಗೆಯೇ ಇಲ್ಲಿಗೆ ಬರೋದಕ್ಕೆ ನಿಮಗೆ ಯಾವುದೇ ಥರದ ಎಂಟ್ರಿ ಫೀಸ್ ಆಗಿರಲಿ, ಪಾರ್ಕಿಂಗ್ ಚಾರ್ಜಸ್ ಕೂಡ ತಗೊಳ್ಳಲ್ಲ. ಹಾಗೆ ಪಾರ್ಕಿಂಗು ಅಷ್ಟೊಂದು ವ್ಯವಸ್ಥಿತವಾಗಿಲ್ಲ, ಯಾಕೆಂದರೆ ಕರ್ವ್ಸ್ ಇರೋದ್ರಿಂದ ನೀವು ಕಾರೇ ಆಗಿರಲಿ ಬೈಕೇ ಆಗಿರಲಿ ಅಲ್ಲೇ ಪಾರ್ಕ್ ಮಾಡಿ ರೋಡ್ ಸೈಡೇ ನೀವು ಬರಬೇಕಾಗತ್ತೆ. ಹಾಗೆ ನಿಮಗೆ ಈ ವಿಷಯದ ಬಗ್ಗೆ ಏನಾದರೂ ಮಾಹಿತಿ ಗೊತ್ತಿಲ್ಲ ಅಂತ ಅಂದರೆ ನಿಮಗೆ ಕಂಡುಹಿಡಿಯೋದು ಸ್ವಲ್ಪ ಕಷ್ಟ ಆಗುತ್ತೆ. ನೀವು ರೋಡ್ ಟ್ರಿಪ್ ಬರ್ತಾಯಿದ್ದೀರಾ, ಜಸ್ಟ್ ನೀವು ಬೋರ್ಡ್ಸ್ ನೋಡಿಕೊಂಡು ನುಗ್ಗಿ ಬರ್ತಾ ಇದ್ದೀರಾ ಅಂದರೆ ಕಷ್ಟನೇ ಆಗುತ್ತೆ. ಯಾಕೆಂದರೆ ಅಲ್ಲಿ ಫೋರ್ಟ್ ಇದೆ ಅನ್ನೋ ಯಾವುದೇ ಥರದ ಮಾಹಿತಿನೂ ಇಲ್ಲ. ಯಾಕೆಂದರೆ ಪ್ರಾಪರ್ ದೊಡ್ಡದಾಗಿ ಬೋರ್ಡ್ ಹಾಕಿರೋದ್ರಲ್ಲಿ ಏನಿಲ್ಲ, ಒಂದು ಚಿಕ್ಕ ಗೇಟ್ ಇದೆ. I thought ನಾನು ಅದನ್ನು ಸ್ಟಾರ್ಟಿಂಗ್ ಇಲ್ಲಿ ಬಂದಾಗ ನಾವು ಹುಡುಕ್ತಾ ಇದ್ವಿ ಫೋರ್ಟ್ ಇದೆಯಂತಲ್ಲ ಎಲ್ಲಿ ಎಲ್ಲಿ ಅಂತ. ನಾನೇನು ಅನ್ಕೊಂಬಿಟ್ಟಿದ್ದೆ ಅಂದರೆ ಇಲ್ಲಿ ಒಂದಷ್ಟು ಮನೆಗಳು, ಲೈಕ್ ನೀವು ನೋಡ್ದಂಗೆ ಕಾಫಿ ಎಸ್ಟೇಟ್ ಥರ ಇರುತ್ತಲ್ಲ, ಸೊ ಅದು ಮನೆಗೆ ಹೋಗೋ ಮನೆಗೆ ಒಂದು ಎಂಟ್ರೆನ್ಸ್ ಥರ ಇಟ್ಕೊಂಡಿರ್ತಾರಲ್ವ, ಆ ಥರ ಅನಿಸ್ತು. ಬಟ್ ಆಮೇಲೆ ಗೊತ್ತಾಯಿತು, ಕೆಳಗಡೆ ಒಂದು ಹೋಟೆಲಲ್ಲಿ ಕೇಳಿದ್ಮೇಲೆ ಹೇಳಿದ್ರು ಇದೇ ಎಂಟ್ರೆನ್ಸು ಇಲ್ಲೇ ಅಂತ. ಸೊ ಸಕಲೇಶ್ಪುರ ಸೈಡ್ ಬರ್ತಾಯಿದ್ರೆ ಬಂದು ಈ ಜಾಗನ ನೋಡ್ಕೊಂಡು ಹೋಗಿ ವಿಸಿಟ್ ಮಾಡಿ. ಬಟ್ ನಿಮಗೆ ಡ್ರೋನೆಲ್ಲ ತೊಗೊಂಬರೋದಕ್ಕಲ್ಲೋ ಇಲ್ಲ, ಆ ಡ್ರೋನಲ್ಲಿ ನಿಮಗೆ ಪರ್ಮಿಷನು ಕೊಡಲ್ಲ ಅಂತ ಹೇಳ್ತಾಯಿದ್ರು. ನಾನು ಅಷ್ಟೇ ನಂದು ಕ್ಯಾಮ್ರಾದು ಟ್ರೈಪಾಡ್ ತೊಗೊಂಡೋಗಿದ್ದೆ. ಈವನ್ ಅದನ್ನು ಕೂಡ ತೆಗಿಯೋಕ್ಕೆ ಅವರು ಅಲೋ ಮಾಡಲಿಲ್ಲ. ಸುಮ್ಮನೆ ಹೋಗಿ ವೇಸ್ಟಾಗಿ ಎತ್ಕೊಂಬಂದಂಗೆ ಆಯಿತು. ಬಟ್ ಚಿಕ್ಕದು ಒಂದು ನಾನು ಟ್ರೈಪಾಡ್ ಇಟ್ಕೊಂಡಿದ್ದೆ, ಒಂದು ಸೆಲ್ಫಿ ಸ್ಟಿಕ್ ಥರ. ಮೇ ಬಿ ಅದು ಚಿಕ್ಕದು ಟ್ರೈಪಾಡು ನಾವು ಸ್ಟ್ಯಾಂಡ್ ಮಾಡ್ಬೋದು ಆರಾಮ್ಸೆ. ಅದರಲ್ಲೇ ನಾನು ಆದಷ್ಟು ವೀಡಿಯೋಸ್ನ ಕಲೆಕ್ಟ್ ಮಾಡ್ಕೊಂಬಂದೆ. ನಮಗೊಂದಷ್ಟು ಥೀಮ್ ಇತ್ತು, ಆ ಥರ ಶೂಟ್ ಮಾಡ್ಕೊಳ್ಳೋಣ ನಾವೇ, ಸೊ ನನಗೂ ಒಂದು ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ ಅಂತ. ಬಟ್ ಅವರು ಹೇಳಿದ್ರು ಅದೆಲ್ಲ ನಾವು ಯೂಸ್ ಮಾಡೋ ಹಾಗಿಲ್ಲ, ಡ್ರೋನ್ಸ್ ಕೂಡ ಹಾರಿಸೋ ಹಾಗಿಲ್ಲ ಅಂತ.
ಸೊ ರೂಲ್ಸ್ ಎಲ್ಲರಿಗೂ ಒಂದೇ. ಸೊ ಆರಾಮ್ಸೆ ಹೋಗಿದ್ವಿ, ಎಂಜಾಯ್ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ನಾವು ಒಂದು 7:45, 8 ಆಗಿತ್ತು ಇಲ್ಲಿ ರೀಚ್ ಆಗೋದು. ಆ್ಯಂಡ್ ಇನ್ನೂ ಒಂದು 8 ಟು 5 ಅಷ್ಟೇ ಅಲ್ಲಿ ನಿಮಗೆ ಎಂಟ್ರಿ ಟೈಮಿಂಗ್ಸು. ನಾವು ಹೋಗಿದ್ದು 8 ಗಂಟೆಗೆ, ಅರೌಂಡ್ 10 ಓ ಕ್ಲಾಕ್ ಅಲ್ಲೇ ಆಗೋಯಿತು.
ಹೇಳ್ದಂಗೆ ನೈಟೇ ಎಲ್ಲ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿದ್ವಿ. ಸೊ ಫಸ್ಟ್ ಮಂಜರಾಬಾದ್ ಫೋರ್ಟ್ ಮುಗಿಸ್ಕೊಂಡು ನೆಕ್ಸ್ಟ್ ಕಾಡುಮನೆ ಎಸ್ಟೇಟ್ ಹೋಗೋಣ ಅಂತ ವಿಚಾರಿಸ್ಕೊಂಡ್ವಿ. ಬಟ್ ಕಾಡುಮನೆ ಎಸ್ಟೇಟ್ ಬಂದು ವೀಕೆಂಡ್ಸಲ್ಲಿ ಮಾತ್ರ ಓಪನ್ ಇರುತ್ತೆ, ಸ್ಯಾಟರ್ಡೆ ಸಂಡೇ. ಅದು ಪ್ರೈವೇಟ್ ಪ್ರಾಪರ್ಟಿ ಇರೋದ್ರಿಂದ ಸೊ ವೀಕ್ ಡೇಸಲ್ಲಿ ಓಪನ್ ಇರಲ್ಲ ಅಂತ ಹೇಳಿದ್ರು. ನಾವು ಹೋಗಿರೋದು ಬಂದು ಥರ್ಸ್ಡೇ, ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಾವು ಅಲ್ಲಿಗೆ ಹೋಗಿದ್ದು ಸಹ ಬಂದು ಫ್ರೈಡೇ, ಸೊ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಆ್ಯಂಡ್ ನೆಕ್ಸ್ಟು ಬೆಟ್ಟದ ಭೈರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆನ್ the way ಹೋಗ್ತಾನೆ ನಮಗೆ ಎರಡು ಮೂರು ಕಡೆ ಫಾಲ್ಸ್ ಸಿಗ್ತಾಯಿತ್ತು. ಅದರಲ್ಲಿ ಒಂದು ಮಂಚಹಳ್ಳಿಯಲ್ಲಿ ಫಾಲ್ಸ್ ಅಂತ ಇತ್ತು, ಬಟ್ ಅದನ್ನು ನಾವು ಸ್ಕಿಪ್ ಮಾಡಿದ್ವಿ. ಆನ್ the way ಹೋಗ್ತಾನೆ ಒಂದು ಎರಡು ಫಾಲ್ಸ್ ಸಿಗುತ್ತೆ, ಸೊ ಅದನ್ನೇ ಕವರ್ ಮಾಡ್ಕೊಳ್ಳೋಣ ಅಂತ ನಾವು ಅಂದ್ಕೊಂಡಂಗೆ ಆನ್ the ವೇನೇ ನಮಗೆ ಅಬ್ಬೆ ಫಾಲ್ಸ್ ಸಿಕ್ತು. ತುಂಬ ಚಿಕ್ಕದಾಗಿತ್ತು, ಆಟ ಆಡೋದಕ್ಕೆ ಆಗಲಿ ನಾವು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆಗಲಿ ತುಂಬ ಚೆನ್ನಾಗಿತ್ತು. ಸೊ ನಾವು ಸ್ವಲ್ಪ almost 1 to 1.5 hour ಅಲ್ಲೇ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ.
ತುಂಬ ಫೋಟೋಶೂಟ್ಸ್ ಎಲ್ಲ ನಡೀತಾ ಇತ್ತು ಕೆಲವೊಂದು ಅಲ್ಲಿ. ನಾವು ಹೋಗಿ ಸ್ವಲ್ಪ ಹೊತ್ತು ಆಟ ಆಡಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಿದ್ವಿ. ನೀರಿದ್ದಿದ್ದ ಕಾರಣ ಕಲ್ಲು ಬಂಡೆ ಮೇಲೆಲ್ಲ ಫುಲ್ಲು ಪಾಚಿ ಎಲ್ಲ ಬೆಳೆದ್ಬಿಟ್ಟು ತುಂಬ ಜಾರ್ತಾ ಇತ್ತು. ತುಂಬ ಕೇರ್ಫುಲ್ಲಾಗಿ ಹೋಗಿ ಬರಬೇಕಿತ್ತು. ನಮ್ಮ ಕಣ್ಣೆದುರಿಗೇನೆ ಒಬ್ಬ ಹುಡುಗ ಬಿದ್ದ ಅಲ್ಲಿ. ನೋಡ್ತಿದ್ದಂಗೆ ಚೆನ್ನಾಗಿ ಆಟ ಆಡ್ತಾ ಇದ್ದಿದ್ದು. ಲೈಕ್ ಒಂದು 20, 22, 23 maybe, I don't know age. ಅವರು ವಾಕ್ ಮಾಡ್ತಾ ಹೋಗ್ತಾಯಿದ್ರು. ಒಂದು ಕಲ್ಲು ಬಂಡೆ ಮೇಲೆ ಜಾರು ಬಿದ್ದು ರಪ್ ಅಂತ ಮುಖಕ್ಕೆ ಹೊಡೆಸ್ಕೊಂಡ್ರು. ಮೂಗಲೆಲ್ಲ ಫುಲ್ ಬ್ಲೀಡ್ ಆಗೋಯ್ತು. ಸೀರಿಯಸ್ಲಿ ಅದನ್ನು ನೋಡ್ಬಿಟ್ಟು ಒಂಚೂರು ಭಯ ಆಯಿತು. ಅದು ಬಿಟ್ಟರೆ ಬೇರೆ ಥರ ಏನು ಇಶ್ಯೂಸ್ ಇಲ್ಲ. ಅಂದರೆ ಲೈಕ್ ವಾಟರ್ ಜಾಸ್ತಿ ಬರ್ತಾ ಇದ್ದಿದ್ದೇನೋ ಆ ಥರ ಏನಿಲ್ಲ. ಅಲ್ಲಿ ಅಪ್ ಟು ಆ ವಾಟರ್ ತನಕನೂ ಹೋಗ್ಬೋದಿತ್ತು. ತುಂಬ ಜನ ಹೋಗ್ತಾಯಿದ್ರು ಮೇಲ್ಗಡೆನೂ ಸಹ, ಅಲ್ಲೂ ಕೂತ್ಕೊಂಡು ಆಟ ಆಡ್ತಿದ್ರು. ಬಟ್ ಸೀರಿಯಸ್ಲಿ ನಮಗೆ ಅಷ್ಟು ಧೈರ್ಯ ಇಲ್ಲ. ನನಗೆ ಎಸ್ಪೆಷಲಿ ನೀರು ಅಂದರೆ ತುಂಬ ಭಯ. ಈ ಥರ ಚಿಕ್ಕ ಪುಟ್ಟ ಫಾಲ್ಸ್ ಆದರೆ ಓಕೆ, ಬಟ್ ನನಗೆ ಈ ಬೀಚಸ್ ಸೈಡು ಮತ್ತು ಈ ಓಷನ್ಸ್ ಆ ಥರ ಎಲ್ಲ ಸ್ವಲ್ಪ ಭಯನೇ. ನೀರು ಅಂದರೆ ಭಯ. ಇನ್ಫ್ಯಾಕ್ಟ್ ನೀವು ನಂಬಲ್ಲ, I hope ಇದನ್ನು ಹೇಳಿದ್ರೆ ಗೊತ್ತಿಲ್ಲ, ಬಾವಿ ನೋಡಿ ನಾನು ಅಪ್ ಟು ಒಂದು 10th ತನಕನೂ ಹೆದ್ರುಕೊತಾ ಇದ್ದೆ. ಬಾವಿ ಅಂದ್ರೇ ನನಗೆ ಸ್ವಲ್ಪ ಭಯ ಆಗ್ತಾಯಿತ್ತು ಮಗ್ಗಿ ನೋಡೋದಕ್ಕೆ.
ಒಂದು ಅಲ್ಲಿ ನೀರಿರೋದು ಈ ಥರ ಕನ್ಸಲ್ಲಿ ಬಂದ್ರೇ ನಾನು ಎಷ್ಟೊಂದು ಸರಿ ಹೆದ್ರ್ಕೊಂಡ್ಬಿಡ್ತಿದ್ದೆ. ಅಷ್ಟು ನಾನು ಹೈಡ್ರೋಫೋಬಿಕ್ ಕೆಲವೊಂದು ವಿಚಾರದಲ್ಲಿ, ಅಂದರೆ ಈ ಥರ ಲಾರ್ಜ್ ಅಮೌಂಟ್ ಆಫ್ ವಾಟರ್ನ ನೋಡಿದ್ರೆ. ಅಂಥದ್ರಲ್ಲಿ ನಾನು ನನ್ನ ಹಸ್ಬೆಂಡ್ ಕೈಯೇ ಬಿಟ್ಟಿರಲಿಲ್ಲ ಆ್ಯಕ್ಚುಲಿ. ಏಕೆಂದರೆ ನನಗೆ ಭಯ ಒಂದು ಎಲ್ಲಿ ಜಾರ್ಬಿಡ್ತೀನಿ ಅಂತ. ಅಲ್ಲಿ ಕೆಳಗಡೆ ಫಿಶಸ್ ಎಲ್ಲ ಕಾಲೆಲ್ಲ ಗುರು ಗುರು ಮಾಡ್ತಾಯಿತ್ತು. What ever ಅದು ಫಿಶ್ ಅಂತ ಗೊತ್ತಿದ್ರೂ ಮನೆ ತಲೆಯಲ್ಲಿ ಒಂದು ಕಾನ್ಸೆಪ್ಟ್ ಇರುತ್ತಲ್ವ, ಅದೇನಾದರೂ ಕ್ರ್ಯಾಬ್ ಇರ್ಬೋದಾ, ಏಡಿ ಏನಾದರೂ ಕಚ್ಬಿಟ್ರೆ ಏನು ಮಾಡೋದು, ಈ ಥರನೇ ಥಿಂಕಿಂಗ್ ಬರ್ತಾಯಿತ್ತು. ಬಟ್ ಹೇಗೋ ಒಂದಷ್ಟು ಫೋಟೋಸು, ಒಂದಷ್ಟು ವೀಡಿಯೋಸ್ನ ತೊಗೊಂಡು ಒಂದಷ್ಟು ಒಳ್ಳೆ ಮೆಮೊರೀಸ್ನ ಕ್ರಿಯೇಟ್ ಮಾಡಿದ್ವಿ. ಸೊ ಇವಾಗಲೂ ಈ ಫೋಟೋಸ್ ನೋಡ್ತಾ ಇದ್ರೂ ತುಂಬಾ ನೆನಪಾಗುತ್ತೆ. ಸೊ ಅಲ್ಲಿ ನಡೆದಂತಹ ಒಂದಷ್ಟು ಕ್ಷಣಗಳು, ಅದನ್ನೆಲ್ಲ ಮೆಮೊರೀಸ್ ಮಾಡ್ಕೊಂಡು ಕ್ರಿಯೇಟ್ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ.
ಸೊ ಆವಾಗಲೇ ಒಂದು ಕಾಡುಮನೆ ಎಸ್ಟೇಟ್ ಅಂತ ಒಂದು ಪ್ಲೇಸ್ ಹೇಳಿದ್ದೆ ಅಲ್ವಾ, ಇದು ಬಂದು ಟೀ ಎಸ್ಟೇಟ್. ಸ್ಯಾಟರ್ಡೆ ಮತ್ತು ಸಂಡೇ ಅಂತ ಹೇಳಿಬಿಟ್ಟಿದ್ದೆ. ಸೊ ಸ್ಯಾಟರ್ಡೆ ಇರಲ್ಲ, ಓನ್ಲಿ ಸಂಡೇ ಮಾತ್ರ ಅಲ್ಲಿ ಅಲೋ ಇರುತ್ತೆ. ಅದು ಪ್ರೈವೇಟ್ ಪ್ರಾಪರ್ಟಿ ಆಗಿರೋದ್ರಿಂದ. ಅಗೇನ್ ಅಲ್ಲಿ ನಿಮಗೆ ಫುಲ್ ಟೀ ಎಸ್ಟೇಟ್ ಅದು, ಅದರ ಮಧ್ಯೆ ನಿಮಗೆ ಟೀ ಫ್ಯಾಕ್ಟ್ರಿ ಏನೋ ಇದೆ ಅಂತೆ. ನೀವು ಸಂಡೇ ಹೋದರೆ ಅಲ್ಲಿ ಟೀ ಪೌಡ್ರನ್ನ ಹೇಗೆ ಪ್ರಿಪೇರ್ ಮಾಡ್ತಾರೆ ಅದನ್ನೆಲ್ಲ ಆ ಫ್ಯಾಕ್ಟ್ರಿ ಒಳಗಡೆ ಕರ್ಕೊಂಡು ಹೋಗಿಲ್ಲ ತೋರಿಸ್ತಾರಂತೆ. ಬಟ್ ಓನ್ಲಿ ಸಂಡೇ ಮಾತ್ರ ವಿಸಿಟರ್ಸ್ಗೆ ಅಲೋ ಇರುತ್ತೆ. ನೀವು ಹೋದರೆ ಖಂಡಿತ ಈ ಪ್ಲೇಸ್ನ ಮಿಸ್ ಮಾಡಬೇಡಿ, ಏಕೆಂದರೆ ತುಂಬ ಚೆನ್ನಾಗಿದೆ ವ್ಯೂ ಮಾತ್ರ. ಹಾಗೆ ಈ ಥರ ಫ್ಯಾಕ್ಟ್ರೀಸ್ಗೆಲ್ಲ ಅಲೋ ಮಾಡ್ತಾರೆ ಅಂತ ಅಂದರೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡಂಗೂ ಆಗುತ್ತೆ. ಬಟ್ ನಾವು ಇದನ್ನು ಮಿಸ್ ಮಾಡ್ಕೊಂಡ್ವಿ. ನೀವೇನಾದರೂ ಸಕಲೇಶ್ಪುರ ಹೋಗ್ತಾ ಇದ್ದರೆ ಖಂಡಿತ ಈ ಪ್ಲೇಸ್ನ ಮಿಸ್ ಮಾಡ್ಕೊಳ್ಳೇಬೇಡಿ. ಆದರೆ ಸಂಡೇ ಟೈಮ್ ಹೋಗಿದಾಗ ದಯವಿಟ್ಟು ಇದನ್ನು ವಿಸಿಟ್ ಮಾಡ್ಕೊಂಡು ಹೋಗಿ. ನೆಕ್ಸ್ಟ್ ನಮ್ಮ ಡೆಸ್ಟಿನೇಷನ್ ಬಂದು ಬೆಟ್ಟದ ಭೈರೇಶ್ವರ ದೇವಸ್ಥಾನ. ಸೊ ನೀವು ನೋಡ್ಬೋದು ರೋಡ್ನ, ಅದು ಏನು ಸಿಮೆಂಟ್ ರೋಡ್ ಆಗಿದ್ರೂ ಅದು ಬೆಟ್ಟದ ಮೇಲಿರೋದು ರೋಡ್. ನೀವು ಲೈಕ್ ಕ್ಯಾಮ್ರಾದಲ್ಲಿ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ, ಬಟ್ ನೀವು ಬೈಕಲ್ಲಿ ಹೋಗಬೇಕಾದ್ರೆ ಅನ್ಸೋದು ಅಷ್ಟು ಅಪ್ಪಿತ್ತು ಮೇಲ್ಗಡೆ, ಸಖತ್ತು ಮೇಲ್ಗಡೆ ಇತ್ತು. ಅದು ನೋಡಿದ್ರೇ ಒಂಥರ ಭಯ ಆಗ್ತಾಯಿತ್ತು ಬೈಕಲ್ಲಿ ಹೋಗ್ಬೇಕಾದ್ರೆ ಆ್ಯಕ್ಚುಲಿ. ಹಾಗೆ ನಾವು ಬಂದಾಗ ನನಗೆ ರಿಯಲೈಸ್ ಆಗಿದ್ದು, ನಾವು ಮಾತ್ರ ಅಲ್ಲ, ಎಷ್ಟೊಂದು ಜನ ಬೈಕ್ ರೈಡರ್ಸ್ ಬಂದಿದ್ದರು. ಹಾಗೆ ಅದರಲ್ಲಿ ನನಗೆ ಪರ್ಸ್ನಲಿ ಖುಷಿಯಾಗಿದ್ದು ಬಂದು ನಮ್ಮ ಚಾಮರಾಜನಗರದವರು ಇದ್ದರು ಕೂಡ ಅದರಲ್ಲಿ. ಸೊ ಅವ್ರ ಮಾತುಗಳನ್ನ ಕೇಳಿ ಸಖತ್ ಖುಷಿ ಆಯಿತು. ಬಟ್ ಎಂಗೇಜ್ ಹುಡುಗರುಗಳೆಲ್ಲ ಅವರು ಎಲ್ಲ ಫ್ರೆಂಡ್ಸ್ ಬಂದಿದ್ದಂತೆ, ಯಾರು ಪಾರ್ಟ್ನರ್ಸ್ ಏನು ಬಂದಿರಲಿಲ್ಲ, ಫ್ರೆಂಡ್ಸ್ ಬಂದಿದ್ದರು. ಅವ್ರ ಕಡೆಯಿಂದ ಗೊತ್ತಾಗಿದ್ದ ವಿಷಯ ಏನಂದರೆ, ಅವರು ಎತ್ತಿನ ಭುಜಕ್ಕೆ ಬಂದಿದ್ರಂತೆ. ಸೊ ಅಲ್ಲಿ ಇವಾಗ 3 ಡೇಸ್ ಬಿಫೋರ್ ಅಂತ ಬುಕ್ ಮಾಡಬೇಕಂತೆ, ಪ್ರೀ ಬುಕ್ ಮಾಡಬೇಕು ಒಂದು. ಆಮೇಲೆ ಲಿಮಿಟೆಡ್ ಪೀಪಲ್ಸ್ನ ಅಲೋ ಮಾಡ್ತಾ ಇದ್ದಾರೆ ಅನ್ನೋದು ವಿಷಯ ಗೊತ್ತಾಯಿತು. ಸೊ ತುಂಬ ಬೇಜಾರಾಯಿತು, ಯಾಕೆಂದರೆ ನಮ್ಮ ಒಂದು ಪ್ಲ್ಯಾನ್ ಇದು ಮುಗಿಸ್ಕೊಂಡು ನಾವು ಎತ್ತಿನ ಭುಜ ಹೋಗೋಣ ಅಂತ. ನಾವು ಆ ಹುಡುಗರು ಏನು ಬಂದು ಪ್ರಾಪರ್ ಪ್ಲ್ಯಾನಿಂಗ್ ಇಲ್ಲದೆ ಬಂದಿದ್ರಂತೆ. ಅವರು ಹೇಳ್ತಾಯಿದ್ರು, ಅಕ್ಕ ನಾವು ಎತ್ತಿನ ಭುಜ ಅದು ಒಂದೇ ಟ್ರೆಕ್ ಮಾಡ್ಕೊಂಡು ಬಂದ್ಬಿಡೋಣ ಅಂದ್ಬಿಟ್ಟು ಫ್ರೆಂಡ್ಸ್ ಎಲ್ಲ ಬಂದ್ಬಿಟ್ವಿ ಅಂತ ಹೇಳ್ತಾಯಿದ್ರು.
ಸೊ ಅವರು ಎತ್ತಿನ ಭುಜ ಅಲ್ಲಿ ಕ್ಲೋಸ್ ಆಗಿದೆ ಅಂತ ಗೊತ್ತಾಗಿ ಅಲ್ಲಿ ತನಕ ಹೋಗಿ ಆಮೇಲೆ ಈ ಬೆಟ್ಟದ ಭೈರವೇಶ್ವರ ಟೆಂಪಲ್ಗೆ ಬಂದಿದ್ದಾರೆ. ಬಟ್ ನಾವು ತುಂಬ ಯೋಚನೆ ಮಾಡಿ ಯಾವ ರೂಟಿಂದ ಹೋದರೆ ನಮಗೆ ಒಂದು ಎಲ್ಲ ಪ್ಲೇಸಸ್ನ ಕವರ್ ಮಾಡ್ದಂಗೆ ಆಗುತ್ತೆ, ಡಿಸ್ಟೆನ್ಸ್ ಕಡಿಮೆ ಆಗುತ್ತೆ, ಇಷ್ಟೆಲ್ಲ ಯೋಚನೆ ಮಾಡ್ಕೊಂಡು ಬಂದ್ವಿ. ಬಟ್ ಫೈನಲಿ ಆ ವಿಷಯ ನಾನು ಗೊತ್ತೇ ಆಗಿರಲಿಲ್ಲ. ಬಟ್ ಅಲ್ಲಿ ಹೋದ್ಮೇಲೆ ಅಂತ ಎಲ್ಲರಿಗೂ ತಿಳಿಸ್ತಾ ಇರೋದು. ಮೊದಲೆಲ್ಲ ಹಾಗಿರಲಿಲ್ಲ. ಅಂದರೆ ನಾನು ಇದನ್ನು ಫಸ್ಟ್ ಟೈಮೇ ವಿಸಿಟ್ ಮಾಡಿರೋದು. ಯಾಕಂದರೆ ನನ್ನ ಫ್ರೆಂಡ್ಸು ಕೆಲವೊಂದಷ್ಟು ಜನ ಹೋಗಿ ಬಂದಿದ್ದರು ಅಲ್ಲಿ, ಪ್ಲೇಸಸ್ ಎಲ್ಲ ನಾನು ನೋಡಿದ್ದೆ. ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಹೀಗಾಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಮತ್ತು ಅಲ್ಲಿ ಒಬ್ಬರು ಟೂರಿಸ್ಟ್ ಗೈಡ್ ಥರ ಇದ್ದರು. ಲೈಕ್ ಅವರೆಲ್ಲ ಹೇಳ್ತಿದ್ರು, ಇಲ್ಲಿ ಅಕ್ಕಪಕ್ಕ ಯಾವ್ಯಾವ ಪ್ಲೇಸ್ ಇದೆ, ಯಾವ್ಯಾವ್ದಕ್ಕೆ ವಿಸಿಟ್ ಮಾಡ್ಬೋದು, ತುಂಬ ಯಾವುದು ಚೆನ್ನಾಗಿದೆ, ನಿಮಗೆ ಹೋದರೆ ನೆಕ್ಸ್ಟ್ ಯಾವ ಪ್ಲೇಸ್ ಸಿಗುತ್ತೆ, ಆ ಥರ ಆಗುತ್ತೆ, ಹಾಗೆ ಹಿಂಗೆ ಅಂತ ಚೆನ್ನಾಗಿ ಗೈಡ್ ಮಾಡ್ತಾಯಿದ್ರು. ಅವ್ರನ್ನ ಕೇಳಿದೆ ನಾನು. ನೆಕ್ಸ್ಟ್ ದೇವ್ರ ಮನೆ ಹೇಗೂ ನಮ್ಮ ಪ್ಲ್ಯಾನಲ್ಲಿ ಇದ್ದಿದ್ದು ಎತ್ತಿನ ಭುಜ, ಇಲ್ಲ ಅಂದರೆ ಆದಮೇಲೆ ದೇವ್ರ ಮನೆ ಅಂತ. ಸೊ ಎರಡು ಸಿಮಿಲರ್ ಪ್ಲೇಸ್, ಬೆಟ್ಟ ಇದೆ, ನಿಮಗೆ ಒಂದು ವ್ಯೂ ಪಾಯಿಂಟ್ ಇರುತ್ತೆ ಅಲ್ಲಿ. ಸೊ ಬಟ್ ಎತ್ತಿನ ಭುಜ ಸ್ವಲ್ಪ ಹೈಟಲ್ಲಿದೆ ಆ ದೇವ್ರ ಮನೆಗೆ ಕಂಪೇರ್ ಮಾಡಿದ್ರೆ ಅಂತ. ಅದು ಸಿಕ್ಕಿಲ್ಲ ಅಂತ ಓಕೆ, ದೇವ್ರ ಮನೆ ಹೆಂಗು ಅಲ್ಲಿ ಯಾವುದೇ ಥರದ ಎಂಟ್ರಿ ಫೀಸ್ ಇಲ್ಲ. ಸೊ ಆ ಟೈಮು ಅಷ್ಟೇ, ಮೇ ಬಿ ಕ್ಲೋಸಿಂಗ್ ಟೈಮ್ಸ್ ಆ ಥರ ಏನಿಲ್ಲ ಅನ್ಕೊತೀನಿ. ಅವರು ದೇವ್ರ ಮನೆ ಅಲ್ಲೋ ಇದೆ ಅಂತ ಹೇಳಿದ್ರು. ಸೊ ಅದೇ ಹೇಳಿದ್ದೆ ನಾವು ಬೆಟ್ಟದ ಭೈರವೇಶ್ವರ ದೇವಸ್ಥಾನ. ಸೊ ನೀವು ನೋಡಿದ್ದೀರ ಅಲ್ಲ, ಲವ್ ಮಾಕ್ಟೈಲ್ 2 ಮೂವಿಯಲ್ಲಿ ತೆಗ್ದಿರೋಂಥ ಸೀನು ಇದೇ ದೇವಸ್ಥಾನದಲ್ಲಿ ತೆಗ್ದಿರೋವಂಥದ್ದು. ಬಟ್ ಇವಾಗ ವೆದರಿಗೆ ತುಂಬಾ ಒಂಥರ ಬಿಸಿಲಿಗೆ ಅಷ್ಟು ನಮಗೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಗ್ರೀನರಿ ಸ್ವಲ್ಪ ಕಡಿಮೆ ಇದೆ. ಸ್ವಲ್ಪ ಮಳೆಗಾಲದಲ್ಲಿ ಬಂದರೆ ಸಖತ್ತಾಗಿರುತ್ತೆ, ವ್ಯೂಸ್ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಆದರೆ ನಮಗೆ ಮಳೆಗಾಲದಲ್ಲಿ ಓಡಾಡೋದಕ್ಕೆ ಆಗಲಿ, ಟ್ರಾವೆಲ್ ಮಾಡೋದಕ್ಕೆ, ಉಳ್ಕೊಳ್ಳೋದಕ್ಕೆ ತುಂಬ ಹಿಂಸೆ ಅನಿಸುತ್ತೆ. ಇಲ್ಲಿ ಯಾವುದೇ ಥರದ ಪೂಜೆ ಆಗಿರಲಿ ಏನೂ ಇಲ್ಲ. ಹಾಗೆ ಅದೇ ಅದು ಏನು ಟೆಂಪಲ್ ಇದೆ ಅದು ಸಹ ಕ್ಲೋಸ್ ಆಗಿದೆ. ಪ್ರಾಬಬ್ಲಿ ಈ ಮೂವಿನ ಇಲ್ಲಿ ಮಾಡಿರಲಿಲ್ಲ ಅಂದರೆ ಈ ಥರ ಜನ ಹುಡ್ಕೊಂಡು ಬರ್ತಾ ಇರಲಿಲ್ಲ ಅಂತ ಅನ್ಕೊತೀನಿ. ಬಟ್ ಮೂವಿ ಆಗಿರೋದ್ರಿಂದ ಸೊ ಲವ್ ಮಾಕ್ಟೈಲ್ 2 ತೆಗ್ದಿದ್ದಾರಲ್ಲ ಅಂತ ತುಂಬ ಜನ ಬರ್ತಾರೆ. ನಿಜ ವ್ಯೂ ಚೆನ್ನಾಗಿದೆ. ಬಟ್ ಆದರೆ ನಾನು ಹೇಳಿದೆ ಅಲ್ಲ, ಒಂದು ಪ್ರಾಪರ್ ಸೀಸನಲ್ಲಿ ಬಂದರೆ ಮಾತ್ರ ಒಂದಷ್ಟು ಪ್ಲೇಸಸ್ ಚೆನ್ನಾಗಿರುತ್ತೆ. ನಾನಂತೂ ಹುಚ್ಚಿ ಥರ ಥಿಂಕ್ ಮಾಡ್ತಾಯಿದ್ದೆ, ಇವಾಗ ಸಡನ್ನಾಗಿ ಮಳೆ ಬಂದರೆ ಎಷ್ಟು ಚೆನ್ನಾಗಿರುತ್ತೆ, ಮೂವಿ ಥರನೇ ಹಾಗೆ ಹೀಗೆ ಅಂತ. ಹಂಗೆ ಅಂದ್ಕೊಂಡು ಈ ಬಿಸಿಲಲ್ಲೇ ದೇವ್ರ ಮನೇನ ರೀಚ್ ಆದ್ವಿ. ನೀವು ನೋಡ್ಬೋದು ಸುತ್ತಮುತ್ತ ಬೆಟ್ಟಗಳು ಹೇಗೆ ಕಾಣಿಸ್ತಾ ಇದೆ ಅಂತ. ಸೊ ಇಲ್ಲಿ ಒಂದು ಏನು ಅಲ್ಲಿ ಮಟ್ಟು ಪಾತ್ ಇದೆ, ಆ ಪಾತ್ ಮೇಲೆ ನಡ್ಕೊಂಡು ಹೋಗಬೇಕು. ಒಂದು ಪೀಕ್ ತನಕ, ಬೆಟ್ಟದ ಪೀಕ್ ತನಕನೂ ಹೋಗ್ಬೋದು. ಸುಮಾರು ಬೆಟ್ಟ ಗುಡ್ಡಗಳಿದೆ ಅಲ್ಲಿ, ಒಂದು 4 5 ಏನೋ ಇದೆ. ನೀವು ಅಲ್ಲಿ ಎಡ್ಜ್ ತನಕನೂ ಹೋಗ್ಬಿಟ್ಟು ನಿಮ್ಮ ಕೆಳಗಡೆ ಲೋಯೆಸ್ಟ್ ಪಾಯಿಂಟ್, ವ್ಯೂ ಪಾಯಿಂಟ್ ಏನಿರುತ್ತೆ ಅದನ್ನು ನೋಡ್ಕೊಂಡು ಬರ್ಬೋದು. ನಾವು ಒಂದಷ್ಟು ಫೋಟೋಸ್ ತೊಗೊಂಡ್ವಿ, ರೀಲ್ಸ್ ಮಾಡ್ಕೊಂಡ್ವಿ, ಹೋಗಿರೋದೇ ಅದಕ್ಕಲ್ವಾ.
ಒಂದೆರಡು ಪ್ರಾಪರ್ ಮಳೆ ಆದಮೇಲೆ ಈ ಪ್ಲೇಸ್ಗೆ ಬಂದರೆ ಸಖತ್ತಾಗಿರುತ್ತೆ. ಇವಾಗಲೇ ಇಷ್ಟು ಚೆನ್ನಾಗಿ ಕಾಣಿಸೋ ಈ ಪ್ಲೇಸು ಮಳೆ ಆದಮೇಲೆ ಸಖತ್ ಗ್ರೀನರಿ, ಎಲ್ಲಿ ನೋಡಿದ್ರೂ ಹಸಿರಾಗಿ ಕಾಣಿಸ್ತಾ ಇರುತ್ತೆ. ಆ ಟೈಮಲ್ಲಿ ಬರಬೇಕು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಆದರೆ ಮಳೆಗಾಲದಲ್ಲಿ ಒಂದಷ್ಟು ಆ ರೋಡ್ಸ್ ಅಷ್ಟಾಗಿ ಸೇಫ್ ಇರಲ್ಲ, ಟು ಬಿ ಹಾನೆಸ್ಟ್. ಅದು ಯೋಚನೆ ಮಾಡಿದ್ರೆ ಇದು ಫಾರ್ ಬೆಟರ್ ಅಂತ ಅನಿಸುತ್ತೆ. ಬಟ್ ನೀವು ಗೂಗಲಲ್ಲಿ ಒನ್ಸ್ ಈ ಪ್ಲೇಸ್ ದೇವ್ರ ಮನೆ ಅಂತ ಸರ್ಚ್ ಮಾಡಿ ನೋಡಿ, ಹೇಗೆ ಕಾಣಿಸುತ್ತೆ ಅದು ವ್ಯೂ ಅಂತ. ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಎದ್ದು ಬರೋದಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ ನನಗೆ. ಇಲ್ಲೇ ಒಂದು ಪುಟ್ಟ ಮನೆ ಮಾಡ್ಕೊಂಡು ಇದ್ಬಿಡೋಣವಾ ಅನ್ನೋ ಸ್ಟೇಜಲ್ಲಿ ವ್ಯೂ ನಮ್ಮನ್ನು ಅಟ್ರ್ಯಾಕ್ಟ್ ಮಾಡ್ತಾಯಿತ್ತು. ದೇವ್ರ ಮನೆನ ನಾವು ಆಲ್ಮೋಸ್ಟ್ ಒಂದು 3:34ಗೆ ಕವರ್ ಮಾಡ್ಕೊಂಡ್ವಿ. Still we have 3 more hours to go. ಏಕೆಂದರೆ ನಮ್ಮ ಪ್ಲ್ಯಾನ್ ಪ್ರಕಾರ ಒಂದು 6, 6:30, 7ಗೆ ನಾವು ಎಲ್ಲಾದರೂ ಲೈಕ್ ಉಳ್ಕೊಬೇಕು, ಅದಕ್ಕೆ ಮೇಲೆ ನಾವೆಲ್ಲೂ ಹೋಗಬಾರ್ದು ಅನ್ನೋ ಥರ. ವೇರ್ ಎವರ್ it is, ಯಾವ ಪ್ಲೇಸ್ ಆದರೂ ಪರವಾಗಿಲ್ಲ, ಫಸ್ಟ್ ಟಾರ್ಗೆಟ್ ಇರಬೇಕು 6:30ಗೆ ಒಂದು ಕಡೆ ರೀಚ್ ಆಗಿಬಿಡ್ಬೇಕು ಅನ್ನೋ ಥರ. ಸೊ ದೇವ್ರ ಮನೆ ಆಯಿತು. ನೆಕ್ಸ್ಟ್ ಚಾರ್ಮಾಡಿ ಘಾಟಿಂದ ಧರ್ಮಸ್ಥಳ ಹೋಗಿಬಿಡೋಣ ಅನ್ನೋದು ಒಂದು ತಲೆಯಲ್ಲಿತ್ತು. ನಾನು ಚಾರ್ಮಾಡಿ ಘಾಟ್ ಅಂತ ಅಂದ ತಕ್ಷಣವೇ ಸಖತ್ತು ಖುಷಿಯಾಗ್ಬಿಟ್ಟೆ. ಯಾಕಂದರೆ ನಾನು ಆ ಪ್ಲೇಸ್ನ ನೋಡಬೇಕು ಅಂತ ಅಂದ್ಕೊಂಡಿದ್ದು, ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೆ ಚಾರ್ಮಾಡಿ ಘಾಟ್ ಬಗ್ಗೆ. ಯಾಕೆಂದರೆ ಒಂದಷ್ಟು ರೀಲ್ಸ್ನ ನಾನು ನೋಡ್ತಾನೆ ಇದ್ದೆ. ಬೈಕ್ ರೈಡರ್ಸ್ ಎಸ್ಪೆಷಲಿ, ನೀನು ಬೇರೆ ಯಾವುದೇ ವೆಹಿಕಲ್ಸಲ್ಲ, ಬೈಕ್ ರೈಡರ್ಸಲ್ಲಿ ಅವರು ಮಾಡಿರೋಂಥ ವೀಡಿಯೋಸ್ ನೋಡಬೇಕು ನೀವು. ಇಲ್ಲಿ ಪಿಕ್ಚರಲ್ಲಿ ಆ್ಯಡ್ ಮಾಡ್ತೀನಿ ನಾನು ಚಾರ್ಮಾಡಿ ಘಾಟ್ದು. ನಾನು ಇದೇ ಇಮ್ಯಾಜಿನೇಷನಲ್ಲಿದ್ದೆ. ಬಟ್ ಇವಾಗ ಅದು ಏನು ಮಳೆ ಇಲ್ಲದೆ ಇರೋ ಕಾರಣ ಸ್ವಲ್ಪ ನೀರೆಲ್ಲ, ಸ್ವಲ್ಪ ಅಲ್ಲ, ನೀರೇ ಇರಲಿಲ್ಲ ಆ್ಯಕ್ಚುಲಿ, ಸಣ್ಣದಾಗಿ ಬರ್ತಾಯಿತ್ತು. ಮಳೆಗಾಲದಲ್ಲಿ ಬಂದರೆ ತುಂಬ ಚೆನ್ನಾಗಿ ಇರುತ್ತೆ. ಬಟ್ ಆದರೆ ಅಷ್ಟೇ ಡೇಂಜರಸ್ ರೋಡ್ ಅಂತಲೂ ಹೇಳ್ತಾರೆ ಈ ರೋಡನ್ನ. ನಾನು ಇಲ್ಲಿ ಏನು ತೋರಿಸ್ತಿದ್ದೀನಿ, ಇದೇ ಆ ಚಾರ್ಮಾಡಿ ಘಾಟ್. ಅಲ್ಲಿ ಏನು ಕಲ್ಲು ಬಂಡೆಗಳು ಕಾಣಿಸ್ತಿದೆ ಬ್ಲ್ಯಾಕ್, ಅಲ್ಲಿಂದಾನೇ ಫಾಲ್ಸ್ ಬೀಳೋ ಅಂಥದ್ದು. ಅಲ್ಲೊಂದು ವ್ಯಾನ್ ನಿಂತಿದೆ ಅಲ್ವಾ, ತುಂಬ ಹೈಟಾಗಿದೆ ಆ್ಯಕ್ಚುಲಿ. ನಾನು 0.5 ಎಕ್ಸಲ್ಲಿ ಇಟ್ಕೊಂಡು ವೀಡಿಯೋ ಕವರ್ ಮಾಡ್ತಾ ಇದ್ದಿದ್ದು. ಕೆಳಗಡೆನೂ ಅಷ್ಟೇ ಏನು ಸಖತ್ ಭಯ ಹುಟ್ಟಿಸೋ ಥರ ಇದೆ. ಬೈಕಲ್ಲಂತೂ ಒಂದು ಕ್ಷಣ ನನಗೆ ಇಷ್ಟು ದೂರ ಬಂದಿದ್ರಲ್ಲಿ ನನಗೆ ಯಾವ ಮೊಮೆಂಟಲ್ಲೂ ಭಯ ಅನಿಸಿರ್ಲಿಲ್ಲ. ಅಟ್ಲೀಸ್ಟ್ ಏ ಬೈಕಲ್ಲಿ ತಾನೇ ಹೋಗಿ ಬರ್ಬೋದು ಅನಿಸ್ತು. ಬಟ್ ಈ ಒಂದು ಪ್ಲೇಸ್ ನೋಡಿದಾಗ ನನಗೆ ಸ್ವಲ್ಪ ಭಯ ಆಯಿತು. ಓಕೆ, ಸೇಫಾಗಿ ಬರಬೇಕಪ್ಪ, ಸೇಫಾಗಿ ಹೋಗ್ಬೇಕಪ್ಪ ಅನ್ನೋ ಥರ. ಆ ಪ್ಲೇಸ್ ಅಂದರೆ ಇದು ಒಂದೇ ಚಾರ್ಮಾಡಿ ಘಾಟ್. ತುಂಬ ಚೆನ್ನಾಗಿತ್ತು. ಬಟ್ ನಿಮಗೆ ಅಲ್ಲಿ ನಿಲ್ಲಿಸ್ಬಿಟ್ಟು ನೋಡೋದಕ್ಕೂ ನನಗೆ ಭಯ ಆಗ್ತಾಯಿತ್ತು. ಏಕೆಂದರೆ ಒಂದೇ ರೋಡು, ಆ ಕಡೆಯಿಂದನೂ ವೆಹಿಕಲ್ಸ್ ಬರ್ತಾ ಇರುತ್ತೆ, ಯಾಕೆ ಬೇಕು ಸುಮ್ಮನೆ ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿ ನಾನು ಒಂದಷ್ಟು ವೀಡಿಯೋಸ್ ಮಾಡಿಕೊಂಡೆ. ಹೆಂಗೂ ನೀರಿಲ್ಲ ಅಲ್ಲಿ.
ನೋಡಲ್ಲಿ ಏನಷ್ಟು ನೀರು ಬರ್ತಾಯಿದೆ ಅಷ್ಟೇ. ಬಟ್ ಅದನ್ನು ನಿಂತ್ಕೊಂಡು ಸ್ವಲ್ಪ ಜನ ನೋಡ್ತಾಯಿದ್ರು, ಏಕೆಂದರೆ ಆ ಪ್ಲೇಸ್ ನೋಡೋದಕ್ಕೆ ಎಲ್ಲ ಬಂದಿರ್ತೀವಿ. ಬಟ್ ನಮಗೆ ಇನ್ನೊಂದು 3 ಅವರ್ಸಲ್ಲಿ ನಾವು ಧರ್ಮಸ್ಥಳ ರೀಚ್ ಆಗಬೇಕಿತ್ತು. ಇದು ಒಂದು ಟಾರ್ಗೆಟ್ ಇತ್ತು ನಮಗೆ. ಧರ್ಮಸ್ಥಳ ರೀಚ್ ಆಗಿಬಿಟ್ರೆ ನೈಟ್ ನಮಗೆ ಪ್ರಸಾದ ಸಿಗುತ್ತೆ. ಮಾರ್ನಿಂಗ್ ನಾವು ಹೇಗಿದ್ದರೂ ಪ್ರಸಾದ ತಿನ್ಕೊಂಡು ಹೋಗೋದಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ನಾವು ಧರ್ಮಸ್ಥಳ ಹೋಗ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅದು ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ, ಪುಣ್ಯಕ್ಷೇತ್ರಕ್ಕೆ ಹೋದರೆ ಒಂದು ದಿನ ತಂಗಿದ್ದು ಅದಕ್ಕೆ ಅಲ್ಲಿ ಕೊಡೋಂಥ ಪ್ರಸಾದನ ತಿಂದೇ ಬರಬೇಕು, ಆವಾಗ ಮಾತ್ರ ನಾವು ಅಲ್ಲಿಗೆ ಹೋಗಿದ್ದು ಒಂದು ಸಾರ್ಥಕತೆ ಅಂತ. ಇದು ನನ್ನ ತಲೆಯಲ್ಲಿ ತುಂಬ ಕೊರಿತಾ ಇತ್ತು. ನಾವು ಧರ್ಮಸ್ಥಳದಲ್ಲೇ ಉಳ್ಕೋಬೇಕು, ಒಂದು ನೈಟ್ ಪ್ರಸಾದ ಅಲ್ಲೇ ತೊಗೋಬೇಕು ಅನ್ನೋ ಥರ ಈ ಮೆಂಟಲಿ ಫಿಕ್ಸ್ ಆಗಿದ್ದಕ್ಕೇ ನಾವು ಬಂದಿದ್ದು. ನೆಕ್ಸ್ಟ್ ಬರ್ತಾ ನಾವು ಉಜಿರೆಯಲ್ಲಿ ಸೂರ್ಯ ದೇವಸ್ಥಾನ ಇದೆ, ಇದು ಅಷ್ಟೇ ತುಂಬಾ ಪವರ್ಫುಲ್ ದೇವಸ್ಥಾನ. ಇಲ್ಲಿ ಒಂದಷ್ಟು ಮಣ್ಣಿನ ಹರಕೆಗಳನ್ನ ತೀರಿಸ್ತಾ ಇದ್ರು. ಇದ್ರ ಬಗ್ಗೆ ನಂಗೆ ಐಡಿಯಾ ಇರಲಿಲ್ಲ. ಇಲ್ಲಿ ಹೋಗಿ ಕೇಳಿದ್ವಿ, ಅವ್ರು ಹೇಳಿದ್ರು ನೀವು ದೇವಸ್ಥಾನಕ್ಕೆ ಹೋಗಿ ಮನಸಾರೆ ಬೇಡ್ಕೊಳ್ಳಿ ಏನಾಗಬೇಕು ಅಂತ, ಅದು ನೆರವೇರಿದ ಮೇಲೆ ಬಂದು ಆ ಮಣ್ಣಿಂದು ಹರಕೆನ ನೀವು ಇಲ್ಲಿ ತೀರಿಸಿ ಅಂತ ಹೇಳಿದ್ರು. ನೀವು ಒಂದ್ಸರಿ ಅಂದ್ಕೊಂಡು ಹೋಗಿದ್ದು ಆಗುತ್ತೆ ಅಂತ ಹೇಳಿದ್ರು. ಅಲ್ಲೂ ಸಹ ಪ್ರಸಾದ ಮತ್ತು ಫೋಟೋಸ್ ತೊಗೊಂಡು ಅಲ್ಲಿ ಹರಕೆ ತೀರಿಸ್ತಾರಲ್ವ, ಆ ಜಾಗನೂ ಸ್ವಲ್ಪ ನೋಡ್ಕೊಂಬರೋಣ ಅಂತ ಹೋದ್ವಿ. ಕೊಳ ನೋಡಿ, ಲೈಕ್ ಒಂದು ಫಿಲ್ಮಲ್ಲಿ ಸಿನಿಮ್ಯಾಟಿಕಲ್ಲಿ ತೋರಿಸ್ತಾರಲ್ವ, ಅಷ್ಟು ಗ್ರೀನರಿಯಾಗಿ ಕಾಣಿಸ್ತಾ ಇತ್ತು. ಅದು ಕೊಳಚೆ ಥರ ಪಾಚಿ ಥರನೂ ಅನಿಸ್ತಲ್ಲ, ಬಟ್ ಗ್ರೀನಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು.
ನೆಕ್ಸ್ಟ್ ನಾವು ಇಲ್ಲಿ ಮಣ್ಣಿನ ಹರಕೆ ತೀರಿಸೋ ಜಾಗಕ್ಕೆ ಬಂದ್ವಿ. ಇಲ್ಲಿ ಹರಕೆಗಳು ನೋಡಿದ ಪ್ರಕಾರ ಎಷ್ಟೋ ಜನಕ್ಕೆ ಮಕ್ಕಳಿರಲ್ಲ, ಗಂಡು ಮಗುನೇ ಬೇಕು ಅಥವಾ ಹೆಣ್ಮಗುನೇ ಬೇಕು ಅನ್ನೋರು, ಹಾಗೆ ಮನೆ ಕಟ್ಟಿಸ್ಬೇಕು, ನಾನು ಟೀಚರ್ ಆಗಬೇಕು, ಡಾಕ್ಟರ್ ಆಗಬೇಕು, ವಾಟೆವರ್ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಹರಕೆ ಮಾಡಿಕೊಂಡು ಅದೇ ರೀತಿಯ ಒಂದು ಮಣ್ಣಿಂದು ಗೊಂಬೆಗಳನ್ನ ಮಾಡಿ ಅವರು ಮಾರ್ತಾ ಇರ್ತಾರೆ. ಸೊ ಆ ಗೊಂಬೆನ ತಂದು ನೀವು ಅಂದ್ಕೊಂಡಿರೋದಾದಮೇಲೆ ಬಂದು ಇಲ್ಲಿ ದೇವರಿಗೆ ಮಣ್ಣಿನ ಹರಕೆ ತೀರಿಸೋದು ಅಂತ ಮಾಡಬೇಕು. ಓಕೆ ಫೈನ್, ಚೆನ್ನಾಗಿತ್ತು ತುಂಬ ಕಾನ್ಸೆಪ್ಟು. ನಾನು ಇದು ಫಸ್ಟ್ ಟೈಮ್ ನೋಡಿದ್ದಿತ್ತು, ಖುಷಿ ಆಯಿತು ಆ ಜಾಗನೂ ಎಲ್ಲ ನೋಡಿಕೊಂಡು. ನೆಕ್ಸ್ಟ್ ನಾವು ಹೊರಟಿದ್ದು ಧರ್ಮಸ್ಥಳಕ್ಕೆ. ಸೊ ವಿಡಿಯೋ ಲೆಂತ್ ಆಗಿದ್ದ ಕಾರಣ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.